ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಹೆಣ ಹಾಕೋದು. ಅಲ್ಲಿಗೆ ಪೊಲೀಸ್ ಯಾರು ಬರೋದಿಲ್ಲ, ನನ್ನನ್ನು ಊತಾಕ್ಲಿಕ್ಕೆ ಬಿಡ್ತಾರೆ. ಊತಾಕಿ ನಾನು ನನ್ನಷ್ಟಿಗೆ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವುದು ಸಂಪ್ರದಾಯ ಇಲ್ಲ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ಕಲಿಸೋದು ನಮ್ಮನ್ನು. ಹಾಗೆ 6 ಕಟ್ಟು ದುಡ್ಡು ತಂದು ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥಾರಾದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರ ನಿಲ್ತಾರೆ.
ಯಾರು ರಾಜೇಶ್?
ಅವರು ಸೂಪರ್ ಸರಿ, ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದಾರೆ. ನನಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ, ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಆ ಡ್ಯಾಮಿನ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ, ಈ ಕಡೆ ಪಂಗಳ ಕಿಳಿಲಿಕ್ಕೆ ಒಂದು ಮಣ್ಣು ದಾರಿ, ಈ ಕಡೆ ಪಂಗಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಲಿಕ್ಕೆ ಹೋಗ್ತದೆ. ಏನಿಲ್ಲದೆ ನಾನು ಊತಾಕಿದ್ದು 70 ಹೆಣ, 70, 74, 75 ಹೆಣದಷ್ಟು ಊತಾಕಿದ್ದು ಹೆಣವನ್ನು.
ಅದು ಸ್ಮಶಾನ ಅಲ್ಲ,
ಅದು ಸ್ಮಶಾನ ಅಲ್ಲ. ಆದ್ರೆ ನನ್ನನ್ನು ಅಲ್ಲಿ ಅದು ತಳ್ಳಿ ಗಾಡಿ ಇದೆಯಲ್ಲ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ, ಆ ಗಾಡಿಯಲ್ಲೆಲ್ಲ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊತಾಕೋದು. ಈಗ ಓದೋದು SDM ಕಾಲೇಜಲ್ಲಿ ಇಲ್ಲಿ ಓದ್ತಾ ಇದ್ರು. ಎಂತ ಆಯ್ತು ಏನಾಯ್ತು ಅಂತ ಗೊತ್ತಿಲ್ಲ. ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಹೆಣ ತೆಗ್ದೆ, ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ ತೆಗಿಬೇಕು ಅಂತ ಪೊಲೀಸ್ನವರು. ಅಲ್ಲಿ ಹೋಗುವಾಗ ಲಾಸ್ಟಿಗೆ ಹೆಣ ತೆಗ್ದಾಯ್ತು, ಒಬ್ರು ಅಳುವುದಿಲ್ಲ. ಕೇಳಿದ್ರೆ ಹುಡುಗಿ ಫೇಲ್ ಆದ್ಲು ಅಂತ ಹೇಳ್ತಾರೆ. ಒಂದು ರವಕೆ ಲಂಗ ಅಷ್ಟೇ, ಡಾವಣಿ.
ಎಲ್ಲಿ ಆ ಹುಡುಗಿ ಅದು?
Dharmasthala ದ ಹುಡುಗಿ, ಭಟ್ರದ ಹುಡುಗಿ, ಭಟ್ರ ಹುಡುಗಿ.
Dharmasthala ದಲ್ಲಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣ ದಿನಕ್ಕೊಂದು ರೀತಿಯಾದಂಥ ರೂಪವನ್ನು ಪಡೆದುಕೊಳ್ತಾ ಇದೆ, ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತೇನೆ. SIT ವರದಿ ಬರುವವರೆಗೂ ಕೂಡ ಎಲ್ಲವೂ ಊಹಾಪೋಹ ಅಂತೆ ಕಂತೆ ಅಷ್ಟೇ. ಯಾಕಂದ್ರೆ SIT ವರದಿ ಬರುವವರೆಗೆ ದಿನಕ್ಕೊಂದು ರೀತಿಯಾದಂಥ ಬೆಳವಣಿಗೆ ಆಗಿ ಅದು ಯಾವ ರೂಪವನ್ನು ಬೇಕಾದರೂ ಪಡೆದುಕೊಳ್ಬಹುದು. ಇವತ್ತಾವುದೋ ಸುಳಿವು ಸಿಕ್ಕಾಗ SIT ತನಿಖೆ ಆ ಹಾದಿಯಲ್ಲಿ ಹೋಗ್ಬೋದು, ಇನ್ನೊಂದು ಯಾವುದೋ ಸುಳಿವು ಸಿಕ್ಕಾಗ ಈ ಹಾದಿಯಲ್ಲಿ ಹೋಗ್ಬೋದು. ಯಾವ ರೀತಿ ಬೇಕಾದರೂ ಆಗಿ ಅಂತಿಮವಾಗಿ ಒಂದು ರಿಪೋರ್ಟ್ ಬರುತ್ತೆ, ಅದನ್ನ ಕೋರ್ಟ್ ಮುಂದೆ ಇಡಲಾಗುತ್ತೆ. ಹೀಗಾಗಿ ಅಲ್ಲಿಯವರೆಗೂ ಕೂಡ ನಾವು ಕಾಯಲೇಬೇಕಾಗತ್ತೆ. ಅದರ ನಡುವೆ ನಮ್ಮ ಕಣ್ಣಿಗೆ ಕಾಣುವಂತೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅದನ್ನ ಮಾತ್ರ ನಾನು ನಿಮಗೆ ತಿಳಿಸೋದಿಕ್ಕೆ ಸಾಧ್ಯ. ಆರಂಭದಲ್ಲಿ ಒಂದು ವಿಡಿಯೋವನ್ನ ಗಮನಿಸಿದ್ರಿ. ಆ ವಿಡಿಯೋದಲ್ಲಿ ಇರುವಂತವರೊಬ್ರು ಸೌಜನ್ಯ ಪರ ಹೋರಾಟಗಾರರಾಗಿರುವಂತಹ MAHESH SHETTY Thimarodi ಅವರು. ಹಾಗೆ ಮತ್ತೊಂದು ಕಡೆ ಇರೋದು ಈ ಸಾಕ್ಷಿದಾರ ಅಂತ ಯಾರನ್ನ ಕರಿತಾ ಇದ್ವಿ, ಅಂತಿಮವಾಗಿ ಚಿನ್ನಯ್ಯ ಎನ್ನುವಂತ ಹೆಸರು ರಿವೀಲ್ ಆಯ್ತಲ್ಲ, ಆ ವ್ಯಕ್ತಿ ತನ್ನ ಪತ್ನಿಯ ಜೊತೆಗೆ ಬಂದಿರುವಂತ ವಿಡಿಯೋ ಅದು. ವಿಡಿಯೋದಲ್ಲಿ ಇರುವಂತ ಸಾರಾಂಶವನ್ನು ನಾನು ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ನಿಮಗೆ ಕ್ಲಿಯರ್ ಆಗಿ ಕೇಳಲ್ಲ ಅಂತ ಅನ್ಸತ್ತೆ. ಅದು ಆಡಿಯೋ ಗಿಡಿಯೋ ಅದೆಲ್ಲವನ್ನು ಕೂಡ ಇಟ್ಟು ರೆಕಾರ್ಡ್ ಮಾಡಿದ್ದಲ್ಲ, ಅದು ನಾರ್ಮಲ್ ಆಗಿ ರೆಕಾರ್ಡ್ ಆದಂತ ವಿಡಿಯೋ. ಹೀಗಾಗಿ ಪೂರ್ತಿ ಅದು ನಮಗೆ ಏನು ಹೇಳ್ತಿದ್ದಾರೆ ಅಂತ ಸ್ಪಷ್ಟವಾಗಿ ಕೇಳಿಸೋದಿಲ್ಲ. ಹೀಗಾಗಿ ನಾನು ಕೇಳಿಸ್ಕೊಂಡಾಗ 3-4 ಬಾರಿ ನನಗೆ ಅರ್ಥ ಆದಂತ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾವ ಸಂದರ್ಭದಲ್ಲಿ ರೆಕಾರ್ಡ್ ಆಗಿದ್ದು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಸೌಜನ್ಯ ವಿಚಾರದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಬಂದಿದ್ದು 2023 ಜೂನ್ರ ಸಂದರ್ಭದಲ್ಲಿ.
ಈ ವಿಡಿಯೋ ರೆಕಾರ್ಡ್ ಆಗಿರೋದು ಆಗಸ್ಟ್ ತಿಂಗಳ ಮಧ್ಯಭಾಗದಲ್ಲಿ. ಅಂದ್ರೆ ತೀರ್ಪು ಬರ್ತಾ ಇದ್ದ ಹಾಗೆ ಸಂತೋಷ್ ರಾವ್ ನಿರಪರಾಧಿ ಅಂತ ಆದ್ರೆ ನಿಜವಾದಂತ ಅಪರಾಧಿ ಯಾರು ಎನ್ನುವ ರೀತಿಯಲ್ಲಿ ಹೋರಾಟ ಎಲ್ಲವೂ ಕೂಡ ಆರಂಭ ಆಗಿತ್ತು. ದೊಡ್ಡ ಮಟ್ಟಿಗೆ ಸುದ್ದಿ ಎಲ್ಲವೂ ಕೂಡ ಸದ್ದು ಮಾಡೋದಕ್ಕೆ ಶುರುವಾಗಿತ್ತು. ನಾನು ಕೂಡ ಅಷ್ಟೊತ್ತಿಗಾಗಲೇ ಸುದ್ದಿಯನ್ನ ಮಾಡೋದಕ್ಕೆ ಆರಂಭಿಸಿ ಬಿಟ್ಟಿದ್ದೆ. ಎಲ್ಲ ಕಡೆಗಳಲ್ಲೂ ಕೂಡ ಆ ವಿಚಾರ ಸಂಚಲನವನ್ನ ಮೂಡಿಸೋದಕ್ಕೆ ಆರಂಭ ಆಗಿತ್ತು. ಆ ಸಂದರ್ಭದಲ್ಲಿ ರೆಕಾರ್ಡ್ ಆಗಿರುವಂತ ವಿಡಿಯೋ ಇದು. ಮೊದಲಿಗೆ ವಿಡಿಯೋ ಸಾರಾಂಶವನ್ನ ಹೇಳಿ ಅದಾದ ಬಳಿಕ ಉಳಿದ ವಿಚಾರಕ್ಕೆ ಬರ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಚಿನ್ನಯ್ಯ ಎನ್ನುವಂತ ವ್ಯಕ್ತಿ ಬರ್ತಾ ಇದ್ದ ಹಾಗೆ ಕೋರ್ಟ್ ಮುಂದೆ ಆತ ಹೋಗಿದ್ದ, 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ. FIR ಅನ್ನು ಕೂಡ ಗಮನಿಸಿದ್ವಿ. FIR ನಲ್ಲಿ ಒಂದಷ್ಟು ಸಾರಾಂಶಗಳೆಲ್ಲವೂ ಕೂಡ ಇತ್ತು. FIR ಪ್ರತಿಯಲ್ಲಿ ಯಾವ ಸಾರಾಂಶ ಇತ್ತು, ಆತ 164 ಸ್ಟೇಟ್ಮೆಂಟ್ ಅಲ್ಲಿ ಏನ್ ಹೇಳಿಕೆಯನ್ನು ಕೊಟ್ಟಿದ್ನೋ ಅದನ್ನೇ ಆತ MAHESH SHETTY Thimarodi ಅವರ ಮುಂದೆ ಹೇಳಿದ್ದು. ಸದ್ಯಕ್ಕೆ ಕೇವಲ 2 ವಿಡಿಯೋ ಮಾತ್ರ ರಿಲೀಸ್ ಆಗಿದೆ MAHESH SHETTY Thimarodi ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ ಮೂಲಕ. ಹೆಚ್ಚು ಕಡಿಮೆ 1 ರಿಂದ 1.5 ಗಂಟೆಗಳ ಕಾಲ ಆತ ಮಾತನಾಡಿದ್ದಾನಂತೆ. ಹಂತ ಹಂತವಾಗಿ ಇನ್ನೊಂದಷ್ಟು ವಿಡಿಯೋಗಳು ಕೂಡ ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಸದ್ಯ ರಿಲೀಸ್ ಆಗಿರುವಂತ ವಿಡಿಯೋದಲ್ಲಿ ಹೈಲೈಟ್ಸ್ ಏನಿದೆ ಅನ್ನೋದನ್ನ ಮಾತ್ರ ನಾನು ಈಗ ಪ್ರಸ್ತಾಪವನ್ನ ಮಾಡ್ತೀನಿ. ಆತ ಅಲ್ಲಿ ಬಂದು MAHESH SHETTY Thimarodi ಅವರ ಮುಂದೆ ಆತ ಹೇಳ್ತಾನೆ, ನಾನು ಬೇಕಾದಷ್ಟು ಹೆಣವನ್ನ ಅಲ್ಲಿ ಹೂತ್ ಹಾಕಿಬಿಟ್ಟಿದ್ದೇನೆ ಎನ್ನುವ ರೀತಿಯಲ್ಲಿ. ಆಗ ತಿಮರೋಡಿ ಅವರು ಕೇಳ್ತಾರೆ, ಏನು ಪೋಸ್ಟ್ ಮಾರ್ಟಮ್ ಆಗಿದ್ದ ಎನ್ನುವ ರೀತಿಯಲ್ಲಿ. ಆತ ಹೇಳ್ತಾನೆ, ಇಲ್ಲ ಇಲ್ಲ, ಪೋಸ್ಟ್ ಮಾರ್ಟಮ್ ಅಂತದೇನು ಕೂಡ ಆಗಿಲ್ಲ. ಅಲ್ಲಿ ಲೋಕಲ್ಸ್ನವ್ರು ಯಾರೋ ನದಿಲಿ ಬಿದ್ದಾಗ ಒಂದಿಬ್ರದ್ದು ಮಾತ್ರ ಅಲ್ಲಿ ಪೋಸ್ಟ್ ಮಾರ್ಟಮ್ ಆಗಿತ್ತು. ಆಗ್ಲೂ ಕೂಡ ಏನು ಪೊಲೀಸರು ಬಂದಿದ್ರು, ಡಾಕ್ಟರ್ ಯಾರು ಕೂಡ ಬಂದಿರ್ಲಿಲ್ಲ, ನನ್ನ ಕೈಯಲ್ಲೇ ಎಲ್ಲವನ್ನು ಕೂಡ ಮಾಡಿಸ್ತಾ ಇದ್ರು, ಅದ್ರ ಆಚೆಗೆ ಬೇರೆ ಯಾವುದು ಕೂಡ ಪೋಸ್ಟ್ ಮಾರ್ಟಮ್ ಆಗ್ತಾ ಇರ್ಲಿಲ್ಲ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಮುಂದುವರೆದು ಆತ ಹೇಳ್ತಾ ಹೋಗ್ತಾನೆ, ನಮಗೂ ಕೂಡ ಸಾಕಷ್ಟು ಅನ್ಯಾಯ ಆಗಿದೆ, ಸಾಕಷ್ಟು ವರ್ಷಗಳಿಂದ ಅಲ್ಲಿ ಕೆಲಸವನ್ನ ಮಾಡಿದ್ದೇವೆ, ಸೌಜನ್ಯ ವಿಚಾರಕ್ಕೆ ನಾವು ಆಚೆ ಈಚೆ ಮಾತಾಡ್ತೀವಿ ಎನ್ನುವಂತ ಕಾರಣಕ್ಕಾಗಿ 2014ರಲ್ಲಿ ನಮ್ಮನ್ನ ಅಲ್ಲಿಂದ ಕಳಿಸಲಾಯಿತು. 2012ರಲ್ಲಿ ಸೌಜನ್ಯ ವಿಧಿವಶ ಆಗಿದ್ದು, ಅದಾದ ಬಳಿಕ ಹೋರಾಟ ಎಲ್ಲವೂ ಕೂಡ ಆರಂಭ ಆಗುತ್ತೆ. 2014ರಲ್ಲಿ ಹೋರಾಟ ಪೀಕ್ಗೆ ಬಂದು ಬಿಡುತ್ತೆ. ಹೀಗಾಗಿ ಆ ಸಂದರ್ಭದಲ್ಲಿ ಸೌಜನ್ಯ ವಿಚಾರದಲ್ಲಿ ನಾವು ಆಚೆ ಈಚೆ ಮಾತಾಡ್ತೀವಿ ಅಂತ ಹೇಳಿ ನಮ್ಮೆಲ್ಲರನ್ನೂ ಕೂಡ ಅಲ್ಲಿಂದ ಕಳಿಸಿದ್ರು ಅಂತ ಹೇಳಿ. ಆಚೆ ಈಚೆ ಅಂದ್ರೆ ಅದೇನು ಅನ್ನೋದು ಮುಂದಿನ ದಿನಗಳಲ್ಲಿ ನಮ್ಗೆ ಅರ್ಥ ಆಗ್ಬೇಕಾಗತ್ತೆ. ಒಟ್ಟಾರೆಯಾಗಿ ಆತ ಅದನ್ನ ಸ್ಪಷ್ಟವಾಗಿ ಹೇಳ್ತಾನೆ. ಆ ಸಂದರ್ಭದಲ್ಲಿ 500 ರೂಪಾಯಿಯ ಕಂತೆ ಕಂತೆ ನೋಟನ್ನ ತೆಗೆದುಕೊಂಡು ಬರಲಾಗುತ್ತೆ. ಆಗ ನಮಗೆ ದೊಡ್ಡ ಮಟ್ಟಿಗಿನ ಅಮೌಂಟ್ ಕೊಡ್ಲಿಲ್ಲ, ಯಾಕಂದ್ರೆ ಬಹಳ ವರ್ಷಗಳ ಕಾಲ ಕೆಲಸ ಮಾಡಿದ್ವಿ. ಒಂದು ಸಣ್ಣ ಅಮೌಂಟ್ ಅನ್ನ ಕೊಟ್ಟು ನನ್ನನ್ನ, ನನ್ನ ಪತ್ನಿಯನ್ನ, ನನ್ನ ಅಕ್ಕ, ಭಾವ ಎಲ್ಲರನ್ನೂ ಕೂಡ ಅಲ್ಲಿಂದ ಕಳಿಸ್ಬಿಟ್ರು ಎನ್ನುವ ರೀತಿಯಲ್ಲಿ ಆತ ಹೇಳ್ತಾ ಹೋಗ್ತಾನೆ. ಮುಂದುವರಿದು ಆತ ಹೇಳ್ತಾನೆ, ನನ್ನ ಬಳಿ ತುಂಬಾ ಜನಕ್ಕೆ ರಕ್ತ ಬರುವ ರೀತಿಯಲ್ಲಿ ಹೊಡೆಸ್ಬಿಟ್ಟಿದ್ದಾರೆ, ನಾನು ಕೂಡ ತುಂಬಾ ಜನಕ್ಕೆ ಅವ್ರು ಹೇಳಿದ್ರು ಅಂತ ಹೇಳಿ ಹೊಡೆದು ಬಿಟ್ಟಿದ್ದೇನೆ, ಇಂಥದ್ದೆಲ್ಲವೂ ಕೂಡ ಅಲ್ಲಾಗಿದೆ. ಅಲ್ಲಾದಂಥ ಕತೆಗಳನ್ನು ಹೇಳ್ತಾ ಹೋದ್ರೆ ಸಿಕ್ಕಾಪಟ್ಟೆ ಆಗುತ್ತೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಜೊತೆಗೆ ಗೊಮ್ಮಟ ಬೆಟ್ಟದ ಬಳಿ ಆ ಪಾಂಗಾಳ ಹೋಗುವಂತ ರಸ್ತೆ ಹಾಗೆ ಬೆಟ್ಟದಿಂದ ಸೆಂಟ್ರಲ್ ಇರುವಂತಹ ಕಾಡಿನಲ್ಲಿ ಅಲ್ಲೇ ನಾನು ಹೆಚ್ಚು ಕಡಿಮೆ ಒಂದು 75ರಿಂದ 76 ಹೆಣವನ್ನ ಹೂತು ಹಾಕಿಬಿಟ್ಟಿದ್ದೇನೆ. ಈ ತಳ್ಳುಗಾಡಿಯಲ್ಲಿ ದೇಹವನ್ನ ತೆಗೆದುಕೊಂಡು ಹೋಗ್ತಾ ಇದ್ದೆ. ಈ ತರಕಾರಿ ಎಲ್ಲವನ್ನು ಕೂಡ ಇಟ್ಕೊಂಡು ಹೋಗ್ತಾರಲ್ಲ ತಳ್ಳುಗಾಡಿ, ಅದರಲ್ಲಿ ನಾನು ದೇಹವನ್ನ ಇಟ್ಕೊಂಡು ಹೋಗ್ತಾ ಇದ್ದೆ. ಅದ್ಯಾವುದು ಕೂಡ ಸ್ಮಶಾನ ಅಲ್ಲ, ಆದ್ರೆ ಆ ಜಾಗದಲ್ಲಿ ನಾನು ಹೆಣವನ್ನ ಹೂತು ಹಾಕ್ತಾ ಇದ್ದೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಮುಂದುವರೆದು ಪೂಜೆ ಮಾಡುವಂತ ಭಟ್ರು ಮನೆಯ ಹೆಣ್ಮಗಳೊಬ್ಳು, ಆಕೆ SDM ಕಾಲೇಜಿನಲ್ಲಿ ಓದ್ತಾ ಇದ್ಲು, ಆಕೆ ಕೂಡ ಸಾವನ್ನಪ್ಪಿ ಬಿಡ್ತಾಳೆ. ದೇಹದಲ್ಲಿ ಬರೀ ರವಿಕೆ ಮತ್ತೆ ಲಂಗ ಮಾತ್ರ ಇರುತ್ತೆ, ಬೇರೆ ಏನೂ ಕೂಡ ಇರೋದಿಲ್ಲ. ಆ ಭಟ್ರು ಮಗಳ ದೇಹವನ್ನು ಕೂಡ ನಾನು ಹೂತು ಹಾಕಿದ್ದೇನೆ. ಅವರೆಲ್ಲರೂ ಕೂಡ ಹೇಳ್ತಾ ಇದ್ರು ಅದೇನೋ ಬೇರೆ ಆಗಿರಬಹುದು, ಹಾಗೆ ಹೀಗೆ ಎನ್ನುವಂತ ರೀತಿಯಲ್ಲಿ. ಅಲ್ಲಿ ಏನಾಗಿದೆಯೋ ನನಗಂತೂ ಗೊತ್ತಿಲ್ಲ, ಯಾರು ಕೂಡ ಅಳ್ತಾನೂ ಇರ್ಲಿಲ್ಲ ಆಕೆ ಸತ್ತು ಹೋಗಿದ್ದಕ್ಕೆ. ನಾನು ಆಕೆ ದೇಹವನ್ನು ಕೂಡ ಹೂತು ಹಾಕ್ಬಿಟ್ಟಿದ್ದೇನೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾ ಹೋಗ್ತಾನೆ. ಅಂದ್ರೆ ಇಷ್ಟು ಮಾತ್ರ ವಿಡಿಯೋದಲ್ಲಿ ಇದೆ. ಈಗ ಈ ವಿಡಿಯೋದಲ್ಲಿ ಆಗ್ತಿರುವಂತಹ ಚರ್ಚೆ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ವಿಡಿಯೋ ಗಮನಿಸಿದ್ರಿ, ವಿಡಿಯೋದಲ್ಲಿ ಬಹಳ ಸಾರಾಂಶ ಏನಿಲ್ಲ, ಇರೋದೇನೋ ಸೌಜನ್ಯ ವಿಚಾರದಲ್ಲಿ ಆಚೆ ಈಚೆ ಮಾತಾಡ್ತೀವಿ ಅಂತ ನಮ್ಮನ್ನು ಕಳಿಸ್ಕೊಟ್ಬಿಟ್ರು. ನಾನು ಸಾಕಷ್ಟು ಹೆಣವನ್ನ ಹೂತ್ತಾ ಇದ್ದೆ, ಅದ್ಯಾವುದು ಕೂಡ ಪೋಸ್ಟ್ ಮಾರ್ಟಮ್ ಆಗಿರ್ಲಿಲ್ಲ, 75ಕ್ಕೂ ಹೆಚ್ಚು ಹೆಣವನ್ನ ಹೂತಿದ್ದೇನೆ, ಅದೇ ರೀತಿಯಾಗಿ ಭಟ್ರು ಮಗಳ ಹೆಣವನ್ನ ಹೂತಿದ್ದೇನೆ, ಆ ರೀತಿಯಾಗಿ ಆತ ತನ್ನ ಪತ್ನಿಯ ಜೊತೆಗೆ ಬಂದು ಹೇಳ್ತಾನೆ. ಈಗ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದ್ದಿದ್ದು ಅಥವಾ ಇದು ಯಾವ ರೂಪವನ್ನು ಪಡೆದುಕೊಂಡಿತ್ತು ಈ ಪ್ರಕರಣ ಅಂದ್ರೆ, ನಾವೆಲ್ಲರೂ ಕೂಡ ಗಮನಿಸಿದ ಹಾಗೆ ಇದು ಷಡ್ಯಂತ್ರ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಮಾಧ್ಯಮಗಳಲ್ಲಿ ಬುರುಡೆ ಗ್ಯಾಂಗ್ ಎನ್ನುವ ರೀತಿಯಲ್ಲೂ ಕೂಡ ಕರೆಯಲಾಗ್ತಾ ಇತ್ತು. ಈ ಗ್ಯಾಂಗ್ಗೆ ಷಡ್ಯಂತ್ರವನ್ನ ಮಾಡಿದೆ, ಆತನನ್ನು ಇವರೇ ಸ್ವತಃ ಕರ್ಕೊಂಡು ಬಂದ್ರು, ಆತನ ಬಾಯಲ್ಲಿ ಸುಳ್ಳು ಹೇಳಿಸಿದ್ರು, ಇವರು ಹೇಳಿಸಿದಂತ ಸುಳ್ಳನ್ನೇ ಆತ ಎಲ್ಲ ಕಡೆಗಳಲ್ಲೂ ಕೂಡ ಹೇಳ್ಕೊಂಡು ಬಂದಿದ್ದಾನೆ, ಅದಾದ ಬಳಿಕ ಆತ ತಪ್ಪು ಒಪ್ಕೊಂಡಿದ್ದಾನೆ. ಈ ರೀತಿಯ ಒಂದಷ್ಟು ಚರ್ಚೆಗಳಲ್ಲೂ ಕೂಡ ನಡೀತಾ ಇತ್ತು. ಅದೇ ಆಂಗಲ್ ನಲ್ಲೋ ಅಥವಾ ಬೇರೆ ಆಂಗಲ್ ನಲ್ಲೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಹೋರಾಟಗಾರರಿಗೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಸ್ ಅನ್ನು ಸರ್ವ್ ಮಾಡಲಾಗಿತ್ತು. MAHESH SHETTY Thimarodi ಅವರನ್ನ ಬಿಟ್ಟು ಮಟ್ಟಣ್ಣನವರು, ಯೂಟ್ಯೂಬರ್ ಅಭಿಷೇಕು, ಅದೇ ರೀತಿಯಾಗಿ ಜಯಂತ್ ಟಿ ಅವರಿಗೆ, ವಿಠಲ್ ಗೌಡ್ರಿಗೆ, ಹೀಗೆ ಸಾಲು ಸಾಲಾಗಿ ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ಸುದೀರ್ಘ 15 ದಿನಗಳ ಕಾಲ ವಿಚಾರಣೆಯನ್ನು ಕೂಡ ಮಾಡಲಾಗಿತ್ತು. ಈಗ ಅರೆಸ್ಟ್ ಆಗ್ತಾರೆ, ಆಗ ಅರೆಸ್ಟ್ ಆಗ್ತಾರೆ, ಇಂತಹ ಚರ್ಚೆಗಳು ಕೂಡ ನಡೀತಾ ಇತ್ತು. ಆದ್ರೆ ಅಂತಹ ಬೆಳವಣಿಗೆ ಏನೂ ಕೂಡ ಆಗ್ಲಿಲ್ಲ. ಇನ್ನು ಮತ್ತೇನಾದ್ರೂ ತನಿಖೆಗೆ ಅವಶ್ಯಕತೆ ಇದ್ರೆ ನಿಮಗೆ ನೋಟಿಸ್ ಅನ್ನು ಕೊಡ್ತೀವಿ, ಆ ಸಂದರ್ಭದಲ್ಲಿ ಬಂದು ವಿಚಾರಣೆಗೆ ಹಾಜರಾಗಬೇಕು ಎನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಆದ್ರೆ ಆಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದ್ದೇನಪ್ಪಾ ಅಂದ್ರೆ, ಇವ್ರು ಷಡ್ಯಂತ್ರವನ್ನ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ನೋಟಿಸ್ ಅನ್ನ ಕೊಟ್ಟು ಇವರನ್ನ ಕರೆಸಿಕೊಳ್ಳಲಾಗಿದೆ, ಇವರೇ ಆತನ ಹತ್ರ ಸುಳ್ಳು ಹೇಳಿಸಿದ್ದಾರೆ ಎನ್ನುವ ರೀತಿಯಲ್ಲಿ ಆಗ್ತಾ ಇತ್ತಲ್ಲ. ಈಗ ಈ ವಿಡಿಯೋ ಮೂಲಕ ಹೋರಾಟಗಾರರ ವಾದ ಏನಪ್ಪಾ ಅಂದ್ರೆ, ಅವರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ನಾವು ಆತನನ್ನ ಕರೆಸಿದ್ದಲ್ಲ ಅಥವಾ ಆತನ ಬಾಯಲ್ಲಿ ನಾವು ಸುಳ್ಳು ಹೇಳಿಸಿದ್ದಲ್ಲ. ಈ ಸೌಜನ್ಯ ಹೋರಾಟ ಆರಂಭ ಆಗಿ ಕೆಲವೇ ಕೆಲವು ತಿಂಗಳಿಗೆ ಈ ಹೋರಾಟವನ್ನ ಸ್ವತಃ ಆತನೇ ಗಮನಿಸಿ, ಅಷ್ಟೊತ್ತಿಗಾಗಲೇ ಆತ ಉಜಿರೆಗೆ ಬಂದಿದ್ದಂತಹ ಕಾರಣಕ್ಕಾಗಿ ಆತ ಸೀದಾ ಹೋರಾಟಗಾರನ ಹುಡ್ಕೊಂಡು ನಮ್ಮ ಬಳಿ ಬಂದ. ನಮ್ಮ ಬಳಿ ಬಂದಂತವನು ಈಗೇನಾತ 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, FIR ಅಲ್ಲಿ ಏನಿದೆ ಅದೆಲ್ಲವನ್ನು ಕೂಡ ನಮ್ಮ ಬಳಿ ಆತ ಹೇಳ್ದ.
ನಾವು ಕೂಡ ಆತನ ಹಿಂದೆ ಮುಂದೆ ಎಲ್ಲವನ್ನೂ ಕೂಡ ವಿಚಾರಿಸಿ ಅದಾದ ಬಳಿಕ ಆತ ಹೇಳಿದ್ರಲ್ಲಿ ಸತ್ಯ ಇದೆ ಅಂತ ನಮಗೆ ಅನಿಸ್ತು. ಆ ಕಾರಣಕ್ಕಾಗಿ ಆತನಿಗೆ ಲೀಗಲ್ ಸಪೋರ್ಟ್ ಕೊಟ್ವಿ, ಜೊತೆಗೆ ಮೋರಲ್ ಸಪೋರ್ಟ್ ಅನ್ನ ಕೊಟ್ವಿ. ಅದರ ಆಚೆಗೆ ನಾವಿನ್ನೇನೋ ಷಡ್ಯಂತ್ರ ಮಾಡಿದ್ದೇವೆ, ನಾವು ಆತನನ್ನ ಕರ್ಕೊಂಡು ಬಂದಿದ್ದೇವೆ, ನಾವೇ ಆತನ ಬಾಯಲ್ಲಿ ಹೇಳಿಸಿದ್ದೇವೆ, ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. ಬೇರೆ ಬೇರೆ ಕಡೆಗಳಲ್ಲಿ ವ್ಯಾಖ್ಯಾನ ವಿಶ್ಲೇಷಣೆ ನಡೀತಾ ಇದೆಯಲ್ಲ, ಅದೆಲ್ಲವೂ ಕೂಡ ಸತ್ಯಕ್ಕೆ ದೂರ ಆಗಿದ್ದು. ನಾವು ಆತನನ್ನ ಕರ್ಕೊಂಡು ಬಂದು ಸುಳ್ಳು ಹೇಳಿಸಿದ್ದಲ್ಲ, ಸ್ವತಃ ಆತನೇ ಬಂದು ಆತನೇ ನಮ್ಮ ಬಳಿ ಆ ವಿಚಾರವನ್ನ ಹೇಳಿದ್ದು. ಅದಾದ ಬಳಿಕ ನಾವು ಲೀಗಲ್ ಸಪೋರ್ಟ್ ಅನ್ನ ಕೊಟ್ಟ ಕಾರಣಕ್ಕಾಗಿ ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತು. ಜಡ್ಜ್ ಮುಂದೆನೂ ಆತ ಅದನ್ನೇ ಹೇಳ್ದ, FIR ನಲ್ಲೂ ಕೂಡ ಅದೇ ವಿಚಾರ ಇದೆ. ಅದರ ಆಚೆಗೆ ಇಲ್ಲಿ ಷಡ್ಯಂತ್ರ ಅಂತದೇನು ಕೂಡ ನಡೆದಿಲ್ಲ ಅನ್ನೋದು ಇದೀಗ ಹೋರಾಟಗಾರರ ವಾದ. ಈಗ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಚಿನ್ನಯ್ಯನಿಗೆ ಸಂಬಂಧಪಟ್ಟ ಹಾಗೆ ಇದೀಗ ಸಾಕಷ್ಟು ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. ಈ FIR ಸಾರಾಂಶವನ್ನು ನಾವು ಗಮನಿಸಿದ್ವಿ, ಅದಕ್ಕೂ ಆತ ಇಲ್ಲಿ ಈ ವಿಡಿಯೋದಲ್ಲಿ ಹೇಳ್ತಾ ಇರೋದಕ್ಕೂ ಕೂಡ ಸಾಕಷ್ಟು ತಾಳೆ ಆಗ್ತಾ ಇದೆ. 164 ಸ್ಟೇಟ್ಮೆಂಟ್ ಕೂಡ ಅದೇ ರೀತಿಯಾಗಿ ಹೇಳಿದ್ದ. ಆತ ಇದ್ದಕ್ಕಿದ್ದ ಹಾಗೆ ಯೂಟರ್ನ್ ಹೊಡೆದ ಎನ್ನುವಂತ ಚರ್ಚೆ ಈಗ ನಡೀತಾ ಇದೆ. ಆ ಕಾರಣಕ್ಕಾಗಿ ಆತನನ್ನ ಅರೆಸ್ಟ್ ಮಾಡಲಾಗಿದೆ, ಆತ ತಪ್ಪೊಪ್ಕೊಂಡಿದ್ದಾನೆ ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಹಾಗೇನಾದ್ರೂ ಆತ ತಪ್ಪೊಪ್ಕೊಂಡಿದ್ದು ಹೌದು ಅಂತ ಆದ್ರೆ, ಅಥವಾ ಆತ ಯೂಟರ್ನ್ ಹೊಡೆದಿದ್ದೇ ನಿಜ ಅಂತ ಆದರೆ ಯಾಕೆ ಆ ರೀತಿಯಾಗಿ ಮಾಡ್ದ? ಆತ MAHESH SHETTY Thimarodi ಅವರ ಬಳಿ ಬಂದು ಹೇಳಿದಂತ ವಿಚಾರಗಳು ಸುಳ್ಳ? ಉದ್ದೇಶಪೂರ್ವಕವಾಗಿ ಆತ ಏನಾದ್ರೂ ಸುಳ್ಳು ಹೇಳದ್ನ? ಉದ್ದೇಶಪೂರ್ವಕವಾಗಿ ಸುಳ್ಳು ಹೇಳಿದ್ರೆ ಆತನ ಹಿಂದೆ ಇದ್ದಂತ ಉದ್ದೇಶ ಏನು? ಯಾವ ಕಾರಣಕ್ಕಾಗಿ ಆ ರೀತಿಯಾಗಿ ಮಾತಾಡ್ದ? ಇಲ್ಲ ಆತ ಹೇಳಿದ್ದೆಲ್ಲವೂ ಕೂಡ ಸತ್ಯ ಅಂತಾಗಿ 164 ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದು ಸತ್ಯ ಅಂತಾಗಿ ಅದಾದ ಬಳಿಕ ಉಲ್ಟಾ ಹೊಡೆದ್ರೆ ಉಲ್ಟಾ ಹೊಡೆಯೋದಕ್ಕೆ ಕಾರಣ ಏನು? ಅಲ್ಲಿ ಏನೇನ್ ಬೆಳವಣಿಗೆ ಆಗಿದೆ? ಆತ ಪಾಯಿಂಟ್ ತೋರಿಸುವಂತ ಸಂದರ್ಭದಲ್ಲಿ ಅಷ್ಟೊತ್ತಿಗಾಗ್ಲೇ ಆತ ಉಲ್ಟಾ ಹೊಡೆದ ಆಗ ಹೋಗಿಟ್ಟಿತ್ತ? ಅಂದ್ರೆ ವಕೀಲರು ಒಂದು ಪ್ರೆಸ್ ನೋಟ್ ಅನ್ನ ಬಿಡುಗಡೆ ಮಾಡ್ತಾರಲ್ಲ, ಈತ ಒಬ್ಬ ಬಂದಿದ್ದಾನೆ, ಆತ ಹೇಳ್ತಾನೆ ಗಿಳ್ತಾನೆ ಅಂತ ಹೇಳಿ, ಅಷ್ಟೊತ್ತಿಗಾಗ್ಲೇ ಆತ ಉಲ್ಟಾ ಹೊಡೆದು SIT ಅಧಿಕಾರಿಗಳು ಕರ್ಕೊಂಡು ಹೋದ ಸಂದರ್ಭದಲ್ಲಿ ಸುಳ್ಳು ಸುಳ್ಳಾಗಿ ಏನಾದ್ರೂ ಪಾಯಿಂಟ್ ತೋರಿಸಿದ್ನಾ? ಜೊತೆಗೆ ಈಗ ಅಲ್ಲಿ ಬಂಗ್ಲೆಗುಡ್ಡೆ ಹೋದಾಗ ಒಂದು 7 ಅಸ್ಥಿ ಪಂಜರಗಳೆಲ್ಲವೂ ಕೂಡ ಸಿಕ್ಕಿದೆಯಲ್ಲ, ಆತನಿಗೆ ಗೊತ್ತಿದ್ದು ಆ ಜಾಗವನ್ನೇನಾದ್ರೂ ತೋರಿಸಿರ್ಲಿಲ್ವಾ? ಎಲ್ಲ ಪ್ರಶ್ನೆಯೂ ಕೂಡ ಇದೆ. ಭಾರೀ ಗೊಂದಲ, ಭಾರೀ ಪ್ರಶ್ನೆಗಳು ಎಲ್ಲವೂ ಕೂಡ ಇದೆ. ಅದೆಲ್ಲದಕ್ಕೂ ಕೂಡ SIT ತನಿಖೆ ಮೂಲಕ ಉತ್ತರ ಸಿಗಬೇಕಾಗತ್ತೆ. ಈಗೇನ್ ವಿಡಿಯೋ ವೈರಲ್ ಆಗ್ತಾ ಇದೆ, ಇದೀಗಾಗಲೇ SIT ಅಧಿಕಾರಿಗಳಿಗೂ ಕೂಡ ತಲುಪಿಯಾಗಿದೆ. ಆ ಆಂಗಲ್ ಅಲ್ಲೂ ಕೂಡ SIT ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗೆ ಹೈಕೋರ್ಟ್ನ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿ ಸುದ್ದಿ ಬರ್ತಾ ಇತ್ತು. ಅಂದ್ರೆ ಹೈಕೋರ್ಟ್ನಲ್ಲಿ SPP ಈಗಾಗಲೇ ಹೇಳಿದ್ದಾರೆ, ಇದು ಷಡ್ಯಂತ್ರ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ. ಹಂಗಾಗಿದ್ದಲ್ಲ ಅಲ್ಲಿ. ಅಲ್ಲಿ SPP ಏನ್ ಹೇಳ್ತಾ ಹೋಗ್ತಾರೆ ಅಂದ್ರೆ, ಚಿನ್ನಯ್ಯ ಬಂದ, ಆತ ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ಆತ ಉಲ್ಟಾ ಹೊಡೆದ್ಬಿಟ್ಟ, ಗೊಂದಲಕಾರಿ ಹೇಳಿಕೆಯನ್ನು ಕೊಡ್ತಿದ್ದಾನೆ, ಆ ಕಾರಣಕ್ಕಾಗಿ ನಾವು ಆತನನ್ನ ಅರೆಸ್ಟ್ ಮಾಡಿದ್ದೇವೆ, ಆತ ಸಾಕ್ಷಿದಾರನಾಗಿ ಬಂದಿದ್ದ, ಸದ್ಯ ಆರೋಪಿ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾನೆ, ಇದ್ರ ಹಿಂದೆ ಏನಾದ್ರೂ ಕಾನ್ಸ್ಪಿರಸಿ ಆಗಿದೆಯಾ, ಅಂದ್ರೆ ಷಡ್ಯಂತ್ರ ಆಗಿದೆಯಾ ಎನ್ನುವಂತ ಅನುಮಾನ ಇದೆ ನಮಗೆ, ಆ ಕಾರಣಕ್ಕಾಗಿ ನಾವು ಆ ಆಂಗಲ್ ಅಲ್ಲೂ ಕೂಡ ತನಿಖೆ ಮಾಡ್ತಿದ್ದೇವೆ ಎನ್ನುವ ರೀತಿಯಲ್ಲಿ SPP ಹೇಳ್ತಾರೆ. ಷಡ್ಯಂತ್ರ ಆಗಿದೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳೋದಿಲ್ಲ. ಆಗ ಜಡ್ಜ್ ಕೇಳ್ತಾರೆ, ಇವ್ರು ಷಡ್ಯಂತ್ರ ಅಂತಿದ್ದಾಗ ಜಡ್ಜ್ ಮತ್ತೆ ಕೇಳ್ತಾರಲ್ಲ, ನಿಮಗೆ ಅದು ಹೈಕೋರ್ಟ್ನ ಲೈವ್ ವಿಡಿಯೋ ಸಿಗುತ್ತೆ ನಿಮಗೆ, ಅಲ್ಲೇ ನೋಡ್ಬೋದು ನೀವು, ಬೇರೆ ಕಡೆ ಹೇಳೋದ್ರ ಬದಲಾಗಿ ಲೈವ್ ವಿಡಿಯೋ ಸಿಗುತ್ತೆ, ಅಲ್ಲೇ ನೀವು ಬಹಳ ಸ್ಪಷ್ಟವಾಗಿ ನೋಡಬಹುದು ಅಲ್ಲಿ. ಆಗ ಜಡ್ಜ್ ಕೇಳ್ತಾರೆ, ಹೌದಾ ಷಡ್ಯಂತ್ರ ಆಗಿದೆ, ಆಗಿದ್ರೆ ಯಾಕಾಗಿರುತ್ತೆ ಅಂತ ಹೇಳಿ. ಆಗ SPP ಹೇಳ್ತಾರೆ, ಆ ಆಂಗಲ್ ಅಲ್ಲಿ ನಾವು ತನಿಖೆ ಮಾಡ್ತಾ ಇದೀವಿ, ಗೊತ್ತಾಗಬೇಕು ಅಂತ.
ಷಡ್ಯಂತ್ರ ಅಂದ್ರೆ ಅದು ಯಾವ ರೀತಿ ಬೇಕಾದ್ರೂ ಆಗಿರ್ಬೋದು. ಅಂದ್ರೆ ಹೋರಾಟಗಾರರೇ ಷಡ್ಯಂತ್ರ ಮಾಡಿದ್ದಾರೆ ಅಥವಾ ಮಾಡಿಲ್ಲ ಅಂತಲ್ಲ, ಅಥವಾ ಚಿನ್ನಯ್ಯ ಆರಂಭದಲ್ಲಿ ಬಂದು ಹೇಳಿಕೆ ಕೊಟ್ಟು ಉಲ್ಟಾ ಹೊಡೆದು ಅಲ್ಲೇನಾದ್ರೂ ಷಡ್ಯಂತ್ರ ಆಗಿದೆಯಾ, ಆ ಆಂಗಲ್ ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ಅದರ ಆಚೆಗೆ ಆಗ್ತಿರುವಂತ ಒಂದಷ್ಟು ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ. ಸದ್ಯಕ್ಕಂತೂ ಈ ವಿಡಿಯೋ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಇದು ಯಾವ್ಯಾವ ರೂಪವನ್ನು ಪಡೆಯುತ್ತೆ ಅದೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಇದರ ನಡುವೆ ಸಿಎಂ ಕಾನೂನು ಸಲಹೆಗಾರರಾಗಿರುವಂತಹ ಪೊನ್ನಣ್ಣನವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ತಾರ್ಕಿಕ ಅಂತ್ಯವನ್ನ ಕಾಣುತ್ತೆ ಈ ಪ್ರಕರಣ. ಯಾರೇ ದಾರಿ ತಪ್ಪಿಸುವಂತ ಪ್ರಯತ್ನ ಮಾಡಿದ್ರೂ ಕೂಡ ಅದು ಸರಿಯಾದ ರೀತಿಯಲ್ಲಿ ಆಗೋದಿಲ್ಲ, ಅಥವಾ ದಾರಿ ತಪ್ಪಿಸುವಂತ ಪ್ರಯತ್ನವನ್ನ ಮಾಡಿದ್ರೆ ಅದೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಈ ಪ್ರಕರಣ ಅಂತೂ ತಾರ್ಕಿಕ ಅಂತ್ಯವನ್ನ ಕಾಣುತ್ತೆ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಮತ್ತೊಂದು ಕಡೆಯಿಂದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಕೇಶವ್ ಹಾಗೆ ಉಪಾಧ್ಯಕ್ಷರಾಗಿರುವಂತಹ ಶ್ರೀನಿವಾಸರಾವ್ ಸಾಕಷ್ಟು ಮಾಧ್ಯಮಗಳಲ್ಲಿ ಅವರು ಮಾತಾಡ್ತಾ ಇದ್ರು. ಅಲ್ಲಿ ಶವ ಇದೆ ಅಂದ್ರೆ ಇಲ್ಲ ಅದ್ ನಾವೇ ಹೂತಾಕಿದ್ದು, ಅಂದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದ್ದು ಅಂತಿದ್ರು. ಬಂಗ್ಲೆಗುಡ್ಡ ಅಂದಾಗಿಲ್ಲ ಅದು ಅಲ್ಲೇನೋ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ರು. ಈಗ ಅವರ ವಿಚಾರಣೆಯನ್ನು ಕೂಡ ನಡೆಸಲಾಗಿದೆ. SIT ಅಧಿಕಾರಿಗಳು ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ಕೇವಲ ಹೋರಾಟಗಾರರಿಗೆ ಮಾತ್ರ ಅಲ್ಲ, ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ಹಾಗೆ ತಿಮರೋಡಿ ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ನಾಳೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ಕೊಡಲಾಗಿದೆ. ಯಾಕಂದ್ರೆ ಅವ್ರು ಮನೆಗೆ ಹೋದ ಸಂದರ್ಭದಲ್ಲಿ ಈ ಗನ್ ಅಂತದೆಲ್ಲವೂ ಕೂಡ ಸಿಕ್ಕಿತ್ತಂತೆ, ಶಸ್ತ್ರಾಸ್ತ್ರಗಳು ಎನ್ನುವ ರೀತಿಯಲ್ಲಿ. ಅದೇನಾದ್ರು ಲೈಸೆನ್ಸ್ ಇತ್ತು ಅಂದ್ರೆ ಸಮಸ್ಯೆ ಆಗೋದಿಲ್ಲ, ಲೈಸೆನ್ಸ್ ಇಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲಿ ಒಂದಷ್ಟು ಬೇರೆ ಬೇರೆ ಪ್ರಕ್ರಿಯೆಗಳಲ್ಲೂ ಕೂಡ ನಡೆಯುವಂತ ಸಾಧ್ಯತೆ ಇದೆ. ಇದರ ನಡುವೆ 7 ಬುರುಡೆಗಳು ಸಿಕ್ಕಿದೆ. ಅದರ ರಹಸ್ಯವನ್ನ ಭೇದಿಸುವಂತ ಕೆಲಸವನ್ನು SIT ಅಧಿಕಾರಿಗಳು ಮಾಡ್ತಿದ್ದಾರೆ. ನೋಡೋಣ ಅದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಇನ್ನೊಂದು ಕಡೆಯಿಂದ ಹೈಕೋರ್ಟ್ನಲ್ಲಿ 26ಕ್ಕೆ ಮತ್ತೊಮ್ಮೆ ವಿಚಾರಣೆ ಇದೆ. ಅಂದ್ರೆ ಪುರಂದರ ಗೌಡರು ಹಾಗೆ ತುಕಾರಾಮ್ ಗೌಡರು ಸ್ಥಳೀಯರು, ಅಲ್ಲಿ ನಾವು ಜಾಗವನ್ನು ತೋರಿಸ್ತೇವೆ, SIT ನಿರ್ದೇಶನವನ್ನು ಕೊಡಬೇಕು ಅಂತ ರಿಟ್ ಅರ್ಜಿಯನ್ನು ಹಾಕಿದ್ರಲ್ಲ, ದೀಪಕ್ ಖೋಸ್ಲಾ ಅವ್ರ ಪರವಾಗಿ ವಾದವನ್ನು ಮಂಡಿಸಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಯನ್ನು 26ಕ್ಕೆ ಮುಂದೂಡಲಾಗಿದೆ. ನಮಗೆ ಹೆಚ್ಚಿನ ದಾಖಲೆಯನ್ನು ಕೊಟ್ಟರು ಅಂತಾದ್ರೆ, ಚಿನ್ನಯ್ಯನಿಗಿಂತ ಹೆಚ್ಚಿನ ದಾಖಲೆ ಸಿಕ್ತು ಅಂತಾದ್ರೆ ನಾವು ನಿರ್ದೇಶನವನ್ನು ಕೊಡ್ತೇವೆ ಕನ್ವಿನ್ಸ್ ಆದ್ರೆ ಎನ್ನುವ ರೀತಿಯಲ್ಲಿ ಜಡ್ಜ್ ಹೇಳಿದ್ರು. ಅದೇನಾಗುತ್ತೆ ಕಾದ್ ನೋಡಬೇಕಾಗಿದೆ. ಹಾಗೆ 23ಕ್ಕೆ ಚಿನ್ನಯ್ಯನ ಹೇಳಿಕೆಯನ್ನು ಕೂಡ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ದಾಖಲು ಮಾಡಿಕೊಳ್ಳಲಾಗುತ್ತೆ. ಸದ್ಯಕ್ಕೆ ಎಷ್ಟು ಬೆಳವಣಿಗೆ ಆಗಿದೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.